Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ತುಂಬ ವಿಶೇಷವಾಗಿ ಇವತ್ತು ನಮಗೆ ಸಂಕಷ್ಟಹರ ಚತುರ್ಥಿ, ಏಕೆಂದರೆ ಸೋಮವಾರ ಬಂದಿದೆ, ಅದು ಕಾರ್ತೀಕ ಮಾಸದಲ್ಲಿ ನಮಗೆ ಸಂಕಷ್ಟಹರ ಚತುರ್ಥಿ ಇನ್ನಷ್ಟು ವಿಶೇಷವಾಗಿರುತ್ತೆ. ಎಲ್ಲ ಡಬಲ್ ಡಬಲ್ ಅಂತ ಹೇಳಬಹುದು. ಈ ಪ್ರಕೃತಿಯಲ್ಲಿ ತುಂಬ ಶಕ್ತಿದಾಯಕವಾಗಿ ಇರೋದ್ರಿಂದ ನೀವು, ಯಾಕಂದರೆ ಗಣಪತಿಯನ್ನು ನಾವು ಪ್ರಥಮ ಪೂಜೆಯನ್ನು ಮಾಡ್ಕೊಳ್ತೀವಿ. ಈ ತಂದೆಯನ್ನು ಆರಾಧನೆ ಮಾಡಬೇಕು ಅಂದರೆ ನಮ್ಮ ಎಲ್ಲ ಕೆಲಸಗಳು ಏನೇ ಒಂದು ವಿಘ್ನಗಳಾಗ್ತಾ ಇದ್ರೂ, ವಿಘ್ನಗಳು ಅಂತ ಆದಾಗ ತುಂಬ ಈ ಕೆಲಸಗಳು ರಿಪೀಟಾಗಿ ಆಗೋದು, ಅಲ್ಲೇ ನಿಂತೋಗೋದು, ಆಗೋದು ಅಲ್ಲೇ ನಿಂತೋಗೋದು ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತೀವಿ. ನೋಡಿ ಸ್ನೇಹಿತರೆ, ಕೈಗೆ ಬಂದಿರೋದು ಬಾಯಿಗೆ ಬರ್ತಾ ಇಲ್ಲ ಅಂತಂದ್ಬಿಟ್ಟು, ಅದು ಕೆಲಸದಲ್ಲಿರಬಹುದು ಅಥವಾ ಒಂದು ಸಂಬಂಧನ ನೀವು ನೋಡೋಕೆ ಹೋಗ್ತೀರಾ ಅಂದ್ಕೊಳ್ಳಿ, ನಿಮ್ಮ ಮಕ್ಕಳಿಗೋಸ್ಕರ ಒಳ್ಳೆ ಮ್ಯಾಚಸ್ ಬೇಕು, ಏನೇ ಆಗಿರಬಹುದು ಸ್ನೇಹಿತರೆ, ಈ ಸಂಕಷ್ಟಹರ ಚತುರ್ಥಿಯ ದಿನ ಸಂಕಲ್ಪ ಮಾಡಿಕೊಂಡು ಉಪವಾಸ ಇದ್ದು ಯಾರು ಗಣಪತಿಯನ್ನು ಪೂಜೆ ಮಾಡ್ತಾರೋ ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಅವರ ಅವ್ರಿಗೆ ಏನಾದರೂ ಸಂತಾನ ಭಾಗ್ಯ ಇಲ್ಲ ಅಂದ್ರೂ ಸಂತಾನ ಭಾಗ್ಯ ಆಗುತ್ತೆ. ಅಥವಾ ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ಅವರು ವಿದ್ಯಾವಂತರಾಗಿರಬೇಕು ಅಂತಂದ್ಬಿಟ್ಟು ಸುಮಾರು ಜನ ಅಕ್ಕ ನಾವು ಈ ಏನೋ ಓದಿರೋದು ನಮಗೆ ಸರಿಯಾಗಿ ನೆನಪಿರೋದಿಲ್ಲ, ನಾವು ಚೆನ್ನಾಗಿ ಓದಬೇಕು, ಈ ರೀತಿ ಎಲ್ಲ ಕೇಳ್ತಾ ಇರ್ತೀರ ನೋಡಿ ಸ್ನೇಹಿತರೆ. ಹಾಗೂ ಕೆಲಸಗಳು ನಮಗೆ ಸಿಗ್ತಾ ಇಲ್ಲ ಅಕ್ಕ, ಕೆಲಸ ಸಿಗ್ತಾ ಇದೆ ಆದರೆ ಸರಿಯಾಗಿರುವಂಥ ಕೆಲಸ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು. ನೋಡಿ ಸ್ನೇಹಿತರೆ, ಯಾವುದೇ ಆಗಿರಬಹುದು ವಿಘ್ನಗಳಾಗ್ತಾ ಇದ್ದರೆ, ಯಾಕಂದರೆ ಈ ವಿಘ್ನಗಳನ್ನು ನಿವಾರಣೆ ಮಾಡುವಂಥ ವಿಘ್ನೇಶ್ವರನಿಗೆ ಸಂಕಷ್ಟಹರ ಚತುರ್ಥಿಯ ದಿನ ಉಪವಾಸ ಇದ್ದು ಮಾಡಿಕೊಳ್ಳುವಂಥ ಪೂಜೆಗಳು, ಮಂತ್ರಗಳು ತುಂಬ ಶ್ರೇಷ್ಠಕರವಾಗಿರುತ್ತೆ. ಅಕ್ಕ ನಾವು ಕಾರಣಾಂತರಗಳಿಂದ ಕೆಲಸಗಳಿಗೆ ಹೋಗಲೇಬೇಕು, ಹೋಗಿದ್ದೀವಿ, ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮತ್ತು ನಮಗೆ ಯಾವ ರೀತಿ ಅಕ್ಕ ಅಂತಂದ್ಬಿಟ್ಟು ನಂಬಿಕೆಯಿಂದ ಶ್ರದ್ಧಾ ಭಕ್ತಿಯಿಂದ ನೀವು ಏನಾದರೂ ಈ ಮಂತ್ರವನ್ನು ಜಪ ಮಾಡಿದ್ರೆ ಸ್ನೇಹಿತರೆ, ಆ ತಂದೆಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಯಾಕೆ ಅಷ್ಟು ವಿಶೇಷವಾಗಿರುತ್ತೆ ಅಂದರೆ, ನಾವು ಈ ಕಾರ್ತೀಕ ಮಾಸದಲ್ಲಿ ಶಿವಸ್ವಾಮಿಯ ತುಂಬು ಕುಟುಂಬವನ್ನು ಆರಾಧನೆ ಮಾಡ್ತೀವಲ್ವಾ, ಅದಕ್ಕೋಸ್ಕರ ಮೊದಲು ವಿಘ್ನೇಶ್ವರನನ್ನು ಪೂಜೆ ಮಾಡೋದ್ರಿಂದ, ಆ ತಂದೆಯನ್ನು ಆರಾಧಿಸೋದ್ರಿಂದ ಶಿವಸ್ವಾಮಿ ಪಾರ್ವತಿ ದೇವಿ ಪ್ರಸನ್ನರಾಗ್ತಾರೆ. ಅವರ ಪರಿಪೂರ್ಣವಾಗಿ ಅವರ ಕುಟುಂಬವೆಲ್ಲ ನಮಗೆ ಅವರ ಕುಟುಂಬದಿಂದ ಆಶೀರ್ವಾದ ಅನ್ನೋದು ಗಟ್ಟಿಯಾಗಿ ಸಿಗುತ್ತೆ. ಅದಕ್ಕೋಸ್ಕರ ನೀವು ಈ ಒಂದು ಮನೆಯಲ್ಲಿ ಸುಮಾರು ಜನ ಸಂಕಷ್ಟಿಯ ದಿನ ಉಪವಾಸವನ್ನು ಕೈಗೊಳ್ತಾರೆ ಸ್ನೇಹಿತರೆ. ಅಕ್ಕ ನಾವು ಉಪವಾಸ ಇರ್ತೀವಿ, ತುಂಬ ಏನೋ ಒಂದು ಹಾಲು ಹಣ್ಣು ಈ ಥರ ಲೈಟಾಗಿ ತಗೊಳ್ತಾ ಇದ್ದೀವಿ.
ಮೂರು ಅಥವಾ ಐದು ಸಂಕಷ್ಟಿಗಳಲ್ಲಿ ಉಪವಾಸ ಇದ್ದು ನಿಮಗೆ ಇದನ್ನ ಮಾಡಬೇಕು ಅನ್ನುವ ನಂಬಿಕೆ ಇರಬೇಕು ಸ್ನೇಹಿತರೆ. ಅದು ಇದ್ದರೆ ಮಾತ್ರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನೀವು ಉಪವಾಸ ಇದ್ದರೂ ಕೂಡ ಅದು ವರ್ಕೌಟ್ ಆಗೋದಿಲ್ಲ. ನಿಮ್ಗೆ ಏನೇ ಒಂದು ಸಮಸ್ಯೆಗಳು ಸ್ನೇಹಿತರೆ ಇದ್ದರೆ ಅದು ಬಗೆಹರಿಬೇಕು ಅಂದರೆ ಮೊದಲನೇ ಸಂಕಷ್ಟಿ ದಿನ, ಅಂದರೆ ನೀವು ಯಾವ ಸಂಕಷ್ಟಿಗೆ ನೋಡ್ತೀರೋ ಮಾಡ್ಕೊಳ್ಬೇಕು ಅಂತ ಮನಸ್ಸಾಗುತ್ತೋ ಆ ದಿನನೇ ಸಂಕಲ್ಪ ಮಾಡ್ಕೊಳ್ಳಿ. ತಂದೆ, ನಾವು ಈ ರೀತಿ ಮೂರು ಅಥವಾ ಐದು ಒಂಬತ್ತು ಸಂಕಷ್ಟಿಗಳನ್ನು ಆಚರಣೆ ಮಾಡ್ತೀವಿ ತಂದೆ, ನಮ್ಮ ಕೈಲಾದಷ್ಟು ನಮ್ಮ ಕೆಲಸಗಳನ್ನು ನಿರ್ವಿಘ್ನವಾಗಿ ನೆರವೇರಿಸ್ಕೊಡು, ನಮ್ಮ ಸಮಸ್ಯೆಗಳನ್ನೆಲ್ಲ ಬಗೆಹರಿಸು ಅಂತಂದ್ಬಿಟ್ಟು ಕೇಳಿಕೊಂಡಾಗ ಆ ಸಮಸ್ಯೆಗಳನ್ನೆಲ್ಲ ದೂರ ಮಾಡುವ ಶಕ್ತಿ ಗಣಪತಿಗಿದೆ ಸ್ನೇಹಿತರೆ. ಪ್ರಥಮ ಪೂಜ್ಯ ಆಗಿರೋದ್ರಿಂದ ತಂದೆಯನ್ನು ನಾವು ಯಾವ ಪೂಜೆ ಮಾಡಬೇಕಾದ್ರೂ ಮೊದಲನೇ ಪೂಜೆ ಆ ತಂದೆಗೆ ಸಲ್ಲಿಸೋದು. ಅದಕ್ಕೋಸ್ಕರ ಇದು ಸೋಮವಾರ ಆಗಿರೋದ್ರಿಂದ ನೀವೇನಾದರೂ ನಿಮ್ಮ ಹತ್ತಿರದಲ್ಲೇ ಗರಿಕೆ ಇದ್ದರೆ ಕೂಡ ಆ ಗರಿಕೆಯನ್ನು ಗಣಪತಿ ಮುಂದೆ ಇಟ್ಟು ತುಂಬ ಸರಳವಾದ ವಿಧಾನದಲ್ಲೇ ಬೆಲ್ಲ ಅವಲಕ್ಕಿ ಅನ್ನೋದು ತುಂಬ ಇಷ್ಟ ದೇವ್ರಿಗೆ. ಒಂದು ಕಪ್ಪಲ್ಲಿ ನೀವು ಅದನ್ನು ಮಾಡಿ ರೆಡಿ ಮಾಡಿ ಇಡಬಹುದು ನೈವೇದ್ಯಕ್ಕೆ ಅಂತಂದ್ಬಿಟ್ಟು. ಇಲ್ಲ ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ನೀವು ಯಾವ ಜಾಗದಲ್ಲಿರ್ತೀರ ನೋಡಿ, ಆ ಜಾಗದಲ್ಲೇ ಸ್ನೇಹಿತರೆ ಇದನ್ನೆಲ್ಲನೂ ಒಂದು ವಿಶೇಷವಾಗಿ ಈ ದಿನ ಆಗಿರೋದ್ರಿಂದ ನಂಬಿಕೆಯಿಂದ ಈ ಮಂತ್ರ ಜಪವನ್ನು ಮಾಡಿ. ಸುಮಾರು ಜನಕ್ಕೆ ಅಕ್ಕ ನಾವು ಸಂಕಷ್ಟಿಯನ್ನು ಆಚರಣೆ ಮಾಡಿದ ಮೇಲೆ ನೀವು ಹೇಳ್ಕೊಟ್ರಿ, ಆ ರೀತಿ ಆಚರಣೆ ಮಾಡಿದಾಗ ನಮಗೆ ಒಂದು ಒಳ್ಳೆಯ ಕೆಲಸ ಸಿಕ್ತಕ್ಕ, ತುಂಬ ಖುಷಿಯಾಗಿದ್ದೀವಿ ಅಂತಂದ್ಬಿಟ್ಟು ಎಷ್ಟೋ ಜನ ಕಮೆಂಟ್ ಕೂಡ ಮಾಡಿದ್ರು ಸ್ನೇಹಿತರೆ. ತುಂಬ ಖುಷಿಯಾಗುತ್ತೆ, ಯಾಕಂದರೆ ಸಂಕಷ್ಟಿ ಅನ್ನೋದು ಆ ದಿನಕ್ಕೆ ಅಷ್ಟು ಶಕ್ತಿ ಇರೋದ್ರಿಂದ ನೀವುಗಳು ಕೂಡ ಮಾಡ್ಕೊಳ್ಳಿ. ಸುಮಾರು ಜನ ನಾವು ಕಾಂಪಿಟೇಟಿವ್ಗೆ ಅಟೆಂಡ್ ಮಾಡ್ತಾ ಇದ್ದೀವಿ, ವಿದ್ಯಾಭ್ಯಾಸ ಅನ್ನೋದು ಸರಿಯಾಗಿ ನಮ್ಗೆ ಹಚ್ಚುತ್ತಾ ಇಲ್ಲ ಅನ್ನೋರು, ಯಾಕಂದರೆ ಕಾನ್ಸಂಟ್ರೇಷನ್ ಇಡೋದಕ್ಕಾಗ್ತಾ ಇಲ್ಲಕ್ಕ ನಾವು ಅಂತ ಹೇಳ್ತೀರಾ ನೋಡಿ. ಅವರೆಲ್ಲರೂ ಅದು ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು ಸ್ನೇಹಿತರೆ, ಈ ಸಂಕಷ್ಟಿಗಳ ದಿನದಲ್ಲಿ ಮಕ್ಕಳ ಕೈಯಲ್ಲಿ ನೀವು ಇಪ್ಪತ್ತೊಂದು ಗರಿಕೆಯನ್ನು ಇಟ್ಟು ಪೂಜೆ ಮಾಡಿಸೋದ್ರಿಂದ ಅವ್ರಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಸಂಸ್ಕಾರ ಎಲ್ಲವನ್ನು ಆ ತಂದೆ ಕರುಣಿಸ್ತಾನೆ ಸ್ನೇಹಿತರೆ. ಇದನ್ನು ನೀವುಗಳು ಮಾಡ್ಕೊಳ್ಳಿ ನಂಬಿಕೆಯಿಂದ. ಈ ಮಂತ್ರ ಬಹಳ ಶ್ರೇಷ್ಠಕರವಾಗಿರುತ್ತೆ. ಅದನ್ನು ನೀವು ಈ ಒಂದು ದಿನ ಸಂಕಷ್ಟಿಯ ದಿನ ಇಪ್ಪತ್ತ ಒಂದು ಬಾರಿ ಅಥವಾ ನಲವತ್ತ ಎಂಟು ಬಾರಿ ಪಠಣೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದನ್ನ ಪಠಣೆ ಮಾಡುವಾಗ ಅಥವಾ ನೀವು ಇನ್ನೂ ಹೇಳ್ಕೊಳ್ಬೇಕು ಅಂದರೆ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ನೂರ ಎಂಟು ಬಾರಿ ಹೇಳ್ಕೊಳ್ಳೋದು ಮಾತ್ರ ಕೋರಿಕೆಗಳು ಬೇಗ ನೆರವೇರುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಶಾಲಿಯಾಗಿರುವಂಥ ಮಂತ್ರನ ನಾನು ಈ ದಿನ ಶೇರ್ ಮಾಡಿದ್ದೀನಿ. ಯಾ ಏನಾದರೂ ನೀವು ಇಂಟರ್ವ್ಯೂಗೆ ಹೋಗ್ತಾ ಇದ್ದರೆ ಅಥವಾ ಎಕ್ಸಾಮ್ ಬರಿಬೇಕು ಅಂತ ಏನಾದರೂ ಇದ್ದರೆ, ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದರೆ, ಅಥವಾ ಯಾರಾದ್ರೂ ಯಾರಿಗಾದರೂ ನೀವು ದುಡ್ಡು ಕೇಳಿರ್ತೀರ ನೋಡಿ, ಅವ್ರ ಹತ್ರ ಹೋಗಬೇಕು, ಬನ್ನಿ ನಮ್ಮ ಮನೆಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿರ್ತಾರೆ ನೋಡಿ, ಅಥವಾ ನೀವು ಏನೋ ಒಂದು ಕೆಲಸದ ಮೇಲೆ ಹೋಗ್ತಾ ಇರ್ತೀರ ನೋಡಿ, ಆ ಕೆಲಸಗಳು ಪರಿಪೂರ್ಣವಾಗಿ ಕಂಪ್ಲೀಟ್ ಆಗಬೇಕು, ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನುವ ಸಮಯದಲ್ಲೂ ಕೂಡ ಈ ಮಂತ್ರ ಜಪ ಮಾಡಿಕೊಂಡು ನೀವು ಎರಡೇ ಎರಡು ಲವಂಗವನ್ನು ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ಹೋಗಿ ಸ್ನೇಹಿತರೆ. ಈ ಮಂತ್ರ ಜಪ ಮಾಡುವಾಗ ನೋಡಿ, ನಿಮಗೆ ಬಹಳ ತೀರದ ಕೋರಿಕೆ ಏನಾದರೂ ಇದ್ದರೆ ವೀಳ್ಯದೆಲೆಯನ್ನು, ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಮೂರು ಅಥವಾ ಐದು ಚೆನ್ನಾಗಿರುವಂಥ ಮುಗ್ಗಿರುವಂಥ ಲವಂಗವನ್ನು ಅದರೊಳಗಡೆ ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಮನೆಯಲ್ಲಿ ವಿಗ್ರಹ ಇದ್ದರೆ, ಪ್ರತಿಯೊಬ್ಬರ ಮನೆಯಲ್ಲೂ ಗಣಪತಿ ಫೋಟೋ ಅಥವಾ ವಿಗ್ರಹ ಇರುತ್ತೆ, ಕೆಂಪು ದಾರದಲ್ಲಿ ಸುತ್ತಬಿಟ್ಟು ಆ ತಂದೆಯ ಪಾದದ ಮುಂದೆ ಇಟ್ಬಿಟ್ಟು ಕೇಳ್ಕೊಳ್ಳಿ, ನಮಗೆ ಈ ಕೆಲಸಗಳಾಗಬೇಕು ಅಂತಂದ್ಬಿಟ್ಟು. ಈ ಥರ ಕೇಳಿಕೊಂಡು ಸ್ವಲ್ಪ ಹೊತ್ತು ಅಂದರೆ ಒಂದು ಅರ್ಧ ಅವರು ಒನ್ ಅವರು ನೀವು ಆ ತಂದೆಯ ಪಾದದ ಮುಂದೆನೇ ಇಟ್ಬಿಟ್ಟು ಆಮೇಲೆ ಆ ಎಲೆ ಫೋಲ್ಡ್ ಮಾಡಿ ಇಟ್ಟಿರ್ತೀರಲ್ವ, ಲವಂಗ ಹಾಕಿ ಕಟ್ಟಿರ್ತೀರಲ್ವ, ಅದನ್ನು ತಗೊಂಡು ಬಂದು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಒಂದು ವಾರ ಆದಮೇಲೆ ಅದು ಒಣಗೋಗಿರುತ್ತೆ. ಅದನ್ನು ಲವಂಗದ ಸಮೇತ ನೀವು ಎಲ್ಲಾದರೂ ಗಿಡಗಳ ಕೆಳಗೆ ಹಾಕಿಬಿಡಬಹುದು. ಈ ಸಂಕಷ್ಟಿಗೆ ಈ ರೀತಿ ಈ ಪರಿಹಾರದ ಜೊತೆ ಈ ಮಂತ್ರವನ್ನು ಯಾರು ಹೇಳ್ಕೊಳ್ತಾರೋ ಅವರ ಸಮಸ್ಯೆಗಳು ನಿಜವಾಗ್ಲೂ ಬೇಗನೆ ತೊಲಗೋಗುತ್ತೆ ಅಂತ ಹೇಳ್ತೀನಿ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರವನ್ನು ತಿಳಿಸಿದ್ದೀನಿ. ಎಲ್ಲರೂ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ ಸ್ನೇಹಿತರೆ. ಧನ್ಯವಾದಗಳು.